ಅಂತ ಹೇಳ್ತಾಯಿದ್ರು, ಭಾಳ ದಿನದಿಂದ ಕೇಳ್ತಾಯಿದ್ರು. ಶಿವಮೊಗ್ಗದಲ್ಲಿ ಹಸುಗಳು ಬಂದು ಆಯಿತು, ಎಷ್ಟೋ ಹಸುಗಳು ಸೇಲ್ ಆದವು ಆಯಿತು. ನೋಡಿ, ಅವೈಲೇಬಲ್ ಇರೋ ಹಸುಗಳು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. Nisarga dairy farm Shivamogga. ಪ್ರತಿಯೊಬ್ಬರಿಗೂ ಇವತ್ತು ನಾವು ನಿಸರ್ಗ DAIRY FARM ಅಂತ ಹೇಳ್ತೀವಿ. ಒಳ್ಳೆ ಬ್ರೀಡನ್ನು ತಯಾರು ಮಾಡಲಿಕ್ಕೆ ಬಹಳ ಕಷ್ಟ. ಇವತ್ತು ನೀವು ಎಲ್ಲೇ ಹೋಗಿ ಹಸು ತೊಗೊಳ್ಳಿ, ಎಲ್ಲೇ ಹೋಗಿ ತೊಗೊಳ್ಳಿ, ಬ್ರೀಡ್ ಬಗ್ಗೆ ನಾಲೆಜ್ ಇಲ್ಲ ಅಂದರೆ ಯಾವುದೇ ಹಸು ಆಗಲಿ ಹೈನುಗಾರಿಕೆ ವೇಸ್ಟು. ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಬ್ರೀಡಲ್ಲಿ ಕೆಲಸ ಮಾಡ್ತೀವಿ, ನಿಮಗೆ ಕಡಿಮೆಗೆ ಬೇಕು ಅವೈಲೇಬಲ್ ಇರಲ್ಲ. ಕ್ವಾಲಿಟಿ ಅಂದರೆ ಪ್ರೈಸ್ ಇದ್ದೇ ಇರುತ್ತೆ, ಕ್ವಾಲಿಟಿಗೆ ಪ್ರೈಸ್ ಇರುತ್ತೆ. ನೋಡಿ ಹೇಗಿದೆ ನೋಡಿ ಹಸುಗಳು ನಮ್ಮಲ್ಲಿ ನಿರಂತರವಾಗಿ ನಮ್ಮಲ್ಲಿ ಹಸುಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಕ್ವಾಲಿಟಿ ನೋಡ್ತಾ ಹೋಗಿ. ಪ್ರತಿಯೊಬ್ಬರಿಗೂ ನಮ್ಮಲ್ಲಿ ಕ್ವಾಲಿಟಿಗೆ ಕಾಂಪ್ರಮೈಸ್ ಇಲ್ಲ ಸ್ನೇಹಿತರೆ. ಇವತ್ತು 5-10 ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿಲಿ ಕೊಟ್ಟೆ ಒಳ್ಳೆ ವಸ್ತು ಕೊಟ್ಟಾಗ ಬೆಲೆ ಇರುತ್ತೆ ಮತ್ತು ಅದ್ರ ಬಗ್ಗೆ ತೃಪ್ತಿ ಇರುತ್ತೆ. ಬಟ್ ಯಾವುದೋ ಒಂದು ಹಸು ಕೊಟ್ಟು ಕ್ವಾಲಿಟಿ ಅಲ್ಲ, ಆ ಥರ ಈ ಥರ ಹಸು ಕೊಟ್ಟು ನಾವು ಹೈನುಗಾರಿಕೆಯಲ್ಲಿ ತಲೆ ತೊಳ್ಕೊಳ್ಳೋ ಮನುಷ್ಯ ಅಲ್ಲ. ಸೊ ಹಾಗಾಗಿ ಒಂದೊಮ್ಮೆ ಹೇಳ್ತೀನಿ, ಇಸ್ಕೋ ಬಗ ಪಾನಿಗೆ ಥರ ಬಹುತ್ ಕುಂತಿಯೇ. ನೋಡಿ ತಳಿಗಳು ನೋಡಿ ಸ್ನೇಹಿತರೆ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನಡಿಯಮ್ಮ, ನಡಿ ನಡಿ ಆ ಕಡೆ ಬಗ ಬಗ ಸರ್ ಮನ್ಸು ಸರ್ ಬಗ ಇದ್ರ ನೋಡಿ ತಳಿಗಳು ತೋರಿಸ್ತೀನಿ. ಬ್ರೀಡ್ ನೋಡಿ, ಇನ್ನೂ ಆಗಿದೆ ಇದು. ಇದು ನಮ್ಮ ಆನ್ವಟ್ಟಿಗಾಗಿದೆ ನೋಡಿ. ಬ್ರೀಡ್ ನೋಡಿ ತೋರಿಸ್ತೀನಿ, ಕ್ವಾಲಿಟಿ ನೋಡಿ ಸ್ನೇಹಿತರೆ, ಆನ್ವಟ್ಟಿಗಾಗಿದೆ ಇದು. ಇದು ಶುಕ್ರವಾರ ಅವರು ಫಾರ್ಮ್ ಕೆಲಸ ನಡೀತದೆ, ಶುಕ್ರವಾರ ತೊಗೊಂಡೋಗ್ತಾರೆ. ಮತ್ತು ಅವೈಲೇಬಲ್ ಹಸುಗಳು ಇದ್ದಾವೆ ನೋಡಿ, ಒಂದಲ್ಲ ಏಳೆಂಟು ಏಳು ಆರು ಹಸುಗಳು ಇದು ಅವೈಲೇಬಲ್ ಇದ್ದಾವೆ ನೋಡಿ ಹೇಗಿದೆ. ಅಬ್ದುಲ್ ಗನಿ ಹಲೋ. ನೋಡಿ ಹಸುಗಳು ಕರುಗಳು ಎಲ್ಲ ಖಾಲಿಯಾಗಿಬಿಟ್ಟಿದ್ದಾವೆ, ಕರುಗಳು ನೆಕ್ಸ್ಟ್ ಬರ್ತವೆ. ನೋಡಿ ಬ್ರೀಡ್ ಯಾವ ರೀತಿ ಇದೆ ನೋಡಿ, ಒಂದೊಂದೇ ನೋಡ್ತಾ ಹೋಗಿ ಸ್ನೇಹಿತರೆ. ನಮ್ಮ ಚಾನಲನ್ನು ವಾಚ್ ಮಾಡ್ತಾ ಇರ್ತೀರಾ, ಪ್ರತಿಯೊಬ್ಬರು ನೋಡ್ತಿರ್ತೀರಾ ಕೆಲಸ ಯಾವ ರೀತಿ ಇರುತ್ತೆ ಅಂತ. ಯಾವ್ದ್ಯಾವುದೋ ಹಸುಗಳನ್ನು ನೋಡಿ ಹಸುಗಳನ್ನು ಸೆಲೆಕ್ಟ್ ಮಾಡಿ ಮಾಡೋದೇ ಪ್ರಯೋಜನ. ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮಷ್ಟು ಹಸು ಸೇಲಿಂಗ್ಸ್ ಯಾರ್ದು ಇಲ್ಲ. ನಮ್ಮ ಕರ್ನಾಟಕದಲ್ಲಿ ನಮ್ಮಷ್ಟು ಬ್ರೀಡಿಂಗು ಕೆಲಸ ಮಾಡ್ತಾರೆ ಯಾರಿಲ್ಲ. ಯಾಕಂದರೆ ಸುಮ್ಮನೆ ಹೇಳ್ಬೋದು, ಯಾರಾದರೂ ಒಬ್ಬರು ಬಂದು ಹೇಳಿ ನಮ್ಮ ಕೆಲಸ ಯಾವ ರೀತಿ ಇರುತ್ತೆ ಅಂತ. ಸೊ ನೋಡಿ, ಪ್ರತಿಯೊಬ್ಬರಿಗೂ ಇವತ್ತು ಹಸು ತೊಗೋಬೇಕಂತ ಆಸೆ ಇದ್ದವರು ಯಾವ್ದ್ಯಾವುದೋ ಫಾರ್ಮಿಗೆ ಹೋಗ್ತಾರೆ, ಏನೇನೋ ಮಾಡ್ತಾರೆ, ಮತ್ತೆ ಇದು ಮಾಡ್ತಾರೆ, ಎದ್ದಾಡ್ಕೊಂಡು ಮತ್ತೆ ರಿಟರ್ನ್ ಬರ್ತಾರೆ. ಸೊ ಏಕೆಂದರೆ ಬ್ರೀಡ್ ಬಗ್ಗೆ ನಾಲೆಜ್ ಇಲ್ಲ ಅಂದರೆ, ಬ್ರೀಡ್ ಬಗ್ಗೆ ಗೊತ್ತಿಲ್ಲ ಅಂದರೆ ಹಸುಗಳು ತೊಗೊಂಡು ವಾಲೇಕುಮ್ ಅಸ್ಸಲಾಂ ತೊಗೊಂಡು ಏನೂ ಮಾಡಲಿಕ್ಕಾಗಲ್ಲ. ನನಗೆ ಸಾಧನೆ ಮಾಡಬೇಕು, ಒಳ್ಳೆ ಕ್ವಾಲಿಟಿ ಹಸುವಿಂದ ಮಾತ್ರ ಸಾಧ್ಯ ಆಗುತ್ತೆ. ನೋಡಿ ಒಂದೊಂದು ತಳಿ ಯಾವ್ಯಾವ ರೀತಿ ಇದ್ದಾವೆ ಅಂತ ನಾವು ಎಲ್ಲದನ್ನು ಪರಿಶೀಲನೆ ಮಾಡಿ ಚೆಕ್ ಮಾಡಿ ಪ್ರತಿಯೊಂದು ನೋಡಿ. ಇವತ್ತು ಹಸುಗಳ ಕರು ಕೊಬ್ಬ ಬರೋದು ಹೇಗೆ ಹೆಂಗೆ ಮಾಡ್ಬೋದು ಸರ್? ಕರು ಕೊಬ್ಬ ಗೊತ್ತಾಗಿಲ್ಲ ಸರ್. ನಮಸ್ತೆ, ಮಾತ್ರ ನಂಬರ್ ಅಂದ್ಬಿಟ್ಟು thank you Anjanappa ಅವರೇ. ನೋಡಿ ಹಸುಗಳು ಹೇಗಿದ್ದಾವೆ. ಮತ್ತು ಫೀಡಿಂಗ್ ಸಿಸ್ಟಮು ಅಷ್ಟೇ ಸ್ನೇಹಿತರೆ, ನಿಸರ್ಗ DAIRY FARM feed ಒಂದು ಸಲ ಯೂಸ್ ಮಾಡಿ ನೋಡಿ. ನೋಡಿ ಎಷ್ಟೊಂದು ಉಳಿತಾಯ ಆಗುತ್ತೆ ಅಂದರೆ, ಒಂದು ಒಣೆ ಹುಲ್ಲಾಗಲಿ ಸ್ವಲ್ಪ ಸೈಲೇಜು, ಎಷ್ಟೋ ಜನ ಟನ್ಗಟ್ಟಲೆ ಸೈಲೇಜ್ ಖರ್ಚು ಮಾಡ್ತಾರೆ. ನಮ್ಮಲ್ಲಿ ಬರೀ 10 kgಯಿಂದ 20 kg ಸೈಲೇಜಿಗೆ 3 ಹಸುಗೆ ಮೇಂಟೈನ್ ಮಾಡ್ತೀವಿ. 20 kg ಸೈಲೇಜಿಗೆ 3ರಿಂದ 4 ಹಸುಗೆ ಮೇಂಟೈನ್ ಮಾಡ್ತೀವಿ. ಅದ್ರ ಜೊತೆಗೆ ಒಣೆ ಹುಲ್ಲು, ಅದ್ರ ಜೊತೆಗೆ ನಮ್ಮ ಫೀಡು ಖುಷಿಯಿಂದ ತಿನ್ನತ್ತೆ ಹಸು, ಆರಾಮಾಗಿ ಹೆಲ್ದಿ ಆಗಿರತ್ತೆ. ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತದೆ ಹಸುಗಳು.
ಬ್ರೀಡ್ ನೋಡಿ ಯಾವ ರೀತಿ ಇದ್ದಾವೆ, ಕಾಮೆಂಟಲ್ಲಿ ಕಳಿಸಿ ಸ್ನೇಹಿತರೆ. ನಿಸರ್ಗ ಡೈರಿ ಫಾರ್ಮಲ್ಲಿ ಶಿವಮೊಗ್ಗಕ್ಕೆ ಭಾಳ ದಿನ ಆಯಿತು ಹಸುಗಳು ಬರದೆ, ಭಾಳ ಜನ ಕೇಳ್ತಾಯಿದ್ರು. ಸೊ ಬರುತ್ತೆ ಅಂತ ಹೇಳಿದ್ದೆ, ನಿನ್ನೆ ಬಂದಿದ್ದೆ ಹಸುಗಳು, ಲೈವ್ ಮಾಡಿದ್ದೆ ನಾನು. ನೋಡಿ ಹಸುಗಳು ಯಾವ ರೀತಿ ಇದ್ದಾವೆ, ಎಷ್ಟು ಬೇಕಷ್ಟು ತಿಂತಾವೆ, ಅದ್ರ ಪಾಡಿಗೆ ಆರಾಮಾಗದು ಇರ್ತಾವೆ. ನೋಡಿ ಕ್ವಾಲಿಟಿ ನಿಮ್ಮ ಕಣ್ಮುಂದೆ ಇದೆ. ಶಿವಮೊಗ್ಗ ಬನ್ನಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಎಸ್ಪೆಷಲಿ ನ್ಯೂ ಫಾರ್ಮರ್ಸಿಗೆ ಒಂದು ಹೇಳ್ತೀನಿ, ಫಸ್ಟು ಒಂದು ಸಲ ಬಂದು ಭೇಟಿ ಮಾಡಿ. ನೀವು ಹೈನುಗಾರಿಕೆ ಮಾಡಬೇಕಾದ್ರು ಕರು ಕೊಂಬು ಬರೋದು ಹೇಗೆ ಹೆಂಗೆ ನೋಡಿ. ಕರು ಕೊಂಬಿಗೆ ಒಂದು ಲಿಕ್ವಿಡ್ ಬರುತ್ತೆ, ಲಿಕ್ವಿಡಿಂದು ನೀವು ಡಿಸ್ಕ್ರಿಪ್ಷನ್ ಕಳಿಸ್ಕೊಡ್ತೀನಿ, ಅದನ್ನು ಹಚ್ಚಿ ಆಟೋಮೆಟಿಕ್ಲಿ ಮತ್ತು ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಕರು ಕೊಂಬು ಹೋಗುತ್ತೆ. ಅದಕ್ಕೇನು ಕಟ್ ಮಾಡೋಕ್ಕೆ ಎಲ್ಲ ಹೋಗಬೇಡಿ. ಒಂದು ಮೆಡಿಸಿನ್ ಬರುತ್ತೆ, ನಾನು ಹೇಳಿ ಸ್ವಲ್ಪ ಹಚ್ಬಿಡಿ, ಕೊಂಬು ಆಟೋಮೆಟಿಕ್ಲಿ ಡೌನ್ ಆಗುತ್ತೆ. ನೋಡಿ ಇದಿದಾವೆ ಇವ ಅವೈಲೇಬಲ್ ಇರೋ ಹಸುಗಳು, ವಿಡಿಯೋ ಕಳಿಸ್ಕೊಟ್ಟಿದ್ದೀನಿ, ನೋಡ್ತಾ ಇರಿ ಹಸುಗಳು ಯಾವ ರೀತಿ ಇದ್ದಾವೆ. ಇಲ್ಲಿ 6 ಹಸುಗಳಿದ್ದಾವೆ, 6ರಲ್ಲಿ ಒಂದು ಹಸು ನೋಡಿ ಇದು ಬುಕ್ ಆಗಿದೆ. ಇದು 5 ಹಸುಗಳು ಅವೈಲೇಬಲ್ ಇದೆ ಸೇವೆಗೆ. ಬನ್ನಿ, ಭಾಳ ದೂರದಿಂದ ಬರ್ತಾರೆ ಹಸುಗಳು, ಒಳ್ಳೆ ಕ್ವಾಲಿಟಿ ಹಸುಗಳಿದಾವೆ ಅಂದರೆ ಬರ್ತಾರೆ. ಸೆಲೆಕ್ಷನ್ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ವಸ್ತುನ ಆಯ್ಕೆ ಮಾಡೋದು ಭಾಳ ಮುಖ್ಯ. ಒಳ್ಳೆ ವಸ್ತು ಸಿಕ್ಕಿದಾಗ ನಿಮ್ಮ ಹೈನುಗಾರಿಕೆ ಸಕ್ಸಸ್ಫುಲ್ ಆಗುತ್ತೆ. ಹೈನುಗಾರಿಕೆಗೆ ಒಳ್ಳೆ ವಸ್ತು ಬೇಕು, ಪದಾರ್ಥ ಚೆನ್ನಾಗಿದ್ದಾಗ ಯಾವುದು ಕಾಂಪ್ರಮೈಸ್ ಮಾಡೋಂಗಿರಲ್ಲ. ಸೊ ನಮಗೆ ಬ್ರೀಡಲ್ಲಿ ಕಾಂಪ್ರಮೈಸ್ ನಾವು ಮಾಡಲ್ಲ, ನೀವು ಅಷ್ಟೇ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಬೇಕು ಅಂದರೆ ಕರುಗಳು ಯಾವ ಕರುಗಳು ನೆಕ್ಸ್ಟ್ ವೀಕ್ ಬರ್ತವೆ ಗುರುರಾಜ್ ಗೌಡ್ರೆ, ಭಾಳ ಒಳ್ಳೆ ಒಳ್ಳೆ ಕರುಗಳು ಬರ್ತಾಯಿದಾವೆ, ನೆಕ್ಸ್ಟ್ ವೀಕ್ ಬರುತ್ತೆ. ನೋಡಿ ಬ್ರೀಡ್ ನೋಡಿ ಏನು ಅನ್ಸುತ್ತೆ ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಬ್ರೀಡ್ ಬಗ್ಗೆ ಏನು ಅನ್ಸುತ್ತೆ, ನಾವು ಮಾಡ್ತಾರೋ ಕೆಲಸ ಏನು ಅನ್ಸುತ್ತೆ. ತಳಿಗಳು ನೋಡಿ ಸ್ನೇಹಿತರೆ, ಒಂದಕ್ಕಿಂತ ಒಂದು ಉನ್ನತವಾದ ತಳಿಗಳು. ಇವತ್ತು ತಳಿ ಅಭಿವೃದ್ಧಿ ಯಾರು ಮಾಡಲ್ವೋ ಅವ್ರು ಯಾವುದೇ ಕಾರಣಕ್ಕೂ ಬರೀ ಹಾಲಲ್ಲೇ ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗಲ್ಲಿ ಆಗಲ್ಲ. ಸೊ ತಳಿ ಅಭಿವೃದ್ಧಿ ಕಡೆ ಗಮನ ಕೊಡಿ. ತಳಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟಾಗ ಆಟೋಮೆಟಿಕ್ಲಿ ನಿಮ್ಮ ಫಾರ್ಮ್ ಸಕ್ಸಸ್ ಆಗೇ ಆಗುತ್ತೆ. ಇವತ್ತು ನಾನು ಬರ್ತಾ ಇರೋ ದುಡ್ಡು ವರ್ಷದ ಆದಾಯ ಲೆಕ್ಕ ಮಾಡ್ಕೊಂಡು ನಾವು ಹೋದಾಗ ಒಂದು ಹಸುವಿಂದ ಒಂದು ಕರುಗಳು ತೊಗೊಂಡ್ರೆ ಇವತ್ತು 6 ಹಸುಗಳಿದ್ದಾವೆ, 6 ಕರುಗಳು ಬರ್ತವೆ. 6 ಕರುಗಳು ಬಂದಾಗ ಅದು ನಾನು ಒಂದು ವರ್ಷ ನನ್ನ ಖರ್ಚು ವೆಚ್ಚ ಹಾಲಲ್ಲೇ ಹೋಗ್ತಾ ಇರುತ್ತೆ, ನಮಗೇನು ವಜೆ ಅನಿಸಲ್ಲ. ಸೊ ಅದನ್ನು 6 ಕರುಗಳನ್ನು ಮಾರೋಕೆ ಹೋದಾಗ ಎಷ್ಟು ಲಾಭ ಬರುತ್ತೆ ಅಂತ ನಿಮ್ಮ ಕಣ್ಮುಂದೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಿರಂತರವಾಗಿ ಒಂದು ಹಸುಗಳು ಕೆಲಸ ಮಾಡ್ತಾ ಜೊತೆಗೆ ಬ್ರೀಡಿಂಗಲ್ಲಿ ಕೆಲಸ ಮಾಡಿ, ಯಾವುದ್ಯಾವುದೋ ಮೂರ್ಖರು ಮಾತು ತೊಗೊಂಡೋಗ್ಬೇಡಿ. ಮೂರ್ಖರು ಇವತ್ತು ಅಲ್ಲೇ ಲೆವೆಲಿಗೆ ಉಳಿದಿದ್ದಾರೆ. ಯಾವತ್ತು ನಮ್ಮ ಫಾರ್ಮ್ ಆದಮೇಲೆ, ನಮ್ಮ ನಿಸರ್ಗ DAIRY FARM ಆದಮೇಲೆ ಇವತ್ತು ಹೈನುಗಾರಿಕೆ ಬ್ರೀಡಿಂಗ್ ಕಡೆ ಗಮನ ಕೊಡ್ತಾರೆ. ಸೊ ಒಳ್ಳೆ ಒಳ್ಳೆ ಫೀಡ್ ಯೂಸ್ ಮಾಡ್ತಾರೆ. ಸೊ ಇಲ್ಲ ಅಂದರೆ ಮೂರ್ಖರು ಮೂರ್ಖರಾಗಿ ಉಳಿತಾರೆ. ಅವರಿಗೆ ಏನು ಮಾಡಿದ್ರು ಅಪ್ಪ ಹಾಕಿ ದಾಲದ ಮೇಲೆ ಜೋತ್ ಹಾಕ್ಕೊಳ್ಳೋದು ಮತ್ತು ಆರಾಮಾಗಿ ಮನೆಗೆ ಮಲಗೋದು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಬಟ್ ಏನಂದರೆ ನಮ್ಮ ಒಂದು ಕಾನ್ಸಂಟ್ರೇಷನ್ ಏನಿದೆ ಅಂದರೆ ಬ್ರೀಡ್ ಮೇಲೆ ಇದೆ. ನೋಡಿ ಹೇಗಿದೆ ತಳಿ ಇದು. ಬ್ರೀಡ್ ಚೆನ್ನಾಗಿದ್ದಾಗ ಆಟೋಮೆಟಿಕ್ಲಿ ನಿಮಗೆ ಅದರಿಂದ ಆದಾಯ ಕಟ್ಟಿಟ್ಟ ಬುತ್ತಿ. ನೀವು ಬ್ರೀಡ್ ಕಡೆ ಗಮನ ಕೊಟ್ಟಿಲ್ಲ, ಬರೀ ಹಾಲು ಕಡೆ ಕೊಡ್ತೀರಾ ಅಂದರೆ ನೀವು ಸಕ್ಸಸ್ಫುಲ್ ಮಾಡೋಕ್ಕಾಗಲ್ಲ. ಏಕೆಂದರೆ ನಾನು ವರ್ಷಕ್ಕೆ ಒಂದು 10-20 ಕರುಗಳು ಸೇಲ್ ಮಾಡ್ತೀನಿ, ಹಸುಗಳು ರೆಡಿ ಮಾಡಿ ಸೇಲ್ ಮಾಡ್ತೀನಿ ಅಂದರೆ ಆವಾಗ ನೀವು ಮನೆಯಲ್ಲಿ ಕೂತ್ಕೊಂಡೇ ಲಕ್ಷಗಟ್ಟಲೆ ಅಲ್ಲ ಎಷ್ಟು ದುಡಿಬೋದು. ನೋಡಿ, ನಾನು ಮನೆ ಕಟ್ತಾಯಿದ್ದೀವಿ ಈಗ ಬೆಂಗಳೂರು ಫಾರ್ಮ್ನಲ್ಲಿ. ಕರುಗಳು ಸ್ಟಾಕ್ ಇಲ್ಲ ಈಗ, ಇಲ್ಲ ಅವೈಲೇಬಲ್ ಇಲ್ಲ ಈಗ. ನಿಮಗೆ ನೆಕ್ಸ್ಟ್ ವೀಕಲ್ಲಿ ಸಿಗುತ್ತೆ ಪ್ರತಿಯೊಬ್ಬರಿಗೂ. ಸ್ನೇಹಿತರೆ, ನಾನು ನನ್ನ ಬಗ್ಗೆನೇ ಹೇಳ್ತೀನಿ. ನನ್ನ ಮನೆಯಲ್ಲಿ ನಾನು ಮನೆ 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 ಇಟ್ಟಿದ್ದೀನಿ. ಆ ಮನೆ ಒಳಗೆ ಆಲ್ಮೋಸ್ಟ್ ನಾನು 20 ರಾಸುಗಳು ಸಾಕಿದ್ದೀನಿ. ಅದು ಸೇಲ್ ಮಾಡಲ್ಲ. 20 ರಾಸುಗಳು ಕಂಪ್ಲೀಟಾಗಿ ಅದ್ರ ಹಾಲು ನಾನು ಪ್ರತಿದಿನ ಹಾಕ್ತೀನಿ. ಪ್ರತಿದಿನ ಹಾಲು ಹಾಕಿದ್ರೆ ಅದರ ಆದಾಯ ಬಂದುಬಿಟ್ಟು ಪ್ರತಿ ಹಸುಗೂ ಅವರೇಜ್ಲಿ 30-35 ಲೀಟ್ರ್ ಇದೆ. ಅದು ಅವರೇಜ್ಲಿ ಒಂದು ಕಡಿಮೆ ಒಂದು ಜಾಸ್ತಿ ಆಗಿರೋದು 25 ಅವರೇಜ್ ಹಿಡಿತೀವಿ. 25 ಅವರೇಜ್ ಹಿಡಿದ್ರೆ 20 ಹಸುಗಳಿಂದ 500 ಲೀಟ್ರ್ ಹಾಲಾಯಿತು. 500 ಲೀಟ್ರ್ ಹಾಲಿಗೆ ಇವತ್ತು ಏನೇ ಲೆಕ್ಕ ಹಾಕಿದ್ರು 5 4 20, ಒಂದು 17,000 ರೂಪಾಯಿ ನಂದು ಹಾಲು ಪ್ರತಿದಿನದಾಗತ್ತೆ. 17,000 ರೂಪಾಯಲ್ಲಿ ಪ್ರತಿ ಹಸುಗೆ 5-5 ಕೆಜಿ ಹಿಂಡಿ ಕೊಡ್ತೀನಿ. ಬೆಳಗ್ಗೆ ಸಂಜೆಯಲ್ಲಿ 10 ಕೆಜಿ ಆಯಿತು. 10 ಕೆಜಿ ಲೆಕ್ಕ ಹಾಕಿದ್ರೆ ಎಷ್ಟಾಯಿತು? 10 ಕೆಜಿ ಲೆಕ್ಕ ನಾನು ಮಾಡಿದ್ರೆ ಅದಕ್ಕೆ ಒಂದು ಹಸುಗೆ 300 ರೂಪಾಯಿ ಖರ್ಚಾಯಿತು. 300 ರೂಪಾಯಿ ಅಂತ ಹೇಳಿದ್ರೆ ನನಗೆ ತಿಂಗಳಿಗೆ 20 ಹಸುಗೆ ನನಗೆ 6,000 ಖರ್ಚಾಯಿತು. 6,000 ಖರ್ಚಾಗಿ ನನಗೆ 6,000 ಖರ್ಚಾಗಿ 1,000ದ್ದು ಸೈಲೇಜ್ ಹೋಗುತ್ತೆ, 7,000 ಆಯಿತು. ನಾನು ಮನೆಗೆ ಎದ್ದು ಮಲಗಿದ್ರೆ ನನಗೆ 10,000 ರೂಪಾಯಿ ಪ್ರತಿದಿನ ಆದಾಯ, ತಿಂಗಳಿಗೆ 3 ಲಕ್ಷ ಆದಾಯ, ಮತ್ತು ಕರುಗಳ ಆದಾಯ ಬೇರೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಅವರೇಜ್ ಲೆಕ್ಕ ಹಿಡಿತೀನಿ. 35 ಲೀಟ್ರ್ ಕೊಡೋದು ಇದೆ, ನಾನು ಹೇಳಿರೋದು ಒಂದು ಕಡಿಮೆ ಜಾಸ್ತಿ ಆಯಿತು, 25 ಲೀಟ್ರ್ ಅವರೇಜು. ಸೊ ಈ ಥರ ತಳಿ ಕಟ್ಟಿದಾಗ ಒಂದು ದೊಡ್ಡ ಫಾರ್ಮರ್ ಇವತ್ತು ನನ್ನ ಹತ್ರ ಲಕ್ಷಗಟ್ಟಲೆ ದುಡ್ಡಿದೆ, ಕೋಟಿಗಟ್ಟಲೆ ದುಡ್ಡಿದೆ, ನಾನು ಅದನ್ನು ಯಾವ ರೀತಿ ಮಾಡಬೇಕು, FD ಮಾಡಬೇಕು, ಅದು ಮಾಡಬೇಕು, ಇದಕ್ಕಿಂತ ಉನ್ನತವಾದ ಕೆಲಸ ಇನ್ನೊಂದಿಲ್ಲ ಸ್ನೇಹಿತರೆ. ಮನೆಯಲ್ಲೇ ಕೂತ್ಕೊಂಡು ನೆಮ್ಮದಿಯಾಗಿ ದುಡಿಯೋ ಕೆಲಸ, ತೃಪ್ತಿಯಾಗಿ ಫ್ಯಾಮಿಲಿ ಜೊತೆ ಕಳೆಯೋ ಕೆಲಸ, ಇದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಗೋಮಾತೆಗೆ ನಮ್ಮದವರು ಯಾರೂ ಇಲ್ಲಿ ತನಕ ಹಾಳಾಗಿಲ್ಲ. ಬಟ್ ಹಾಳು ಮಾಡ್ಕೋಬೇಕಷ್ಟೇ, ನಾವು ನಮ್ಮ ಮನಸ್ಸಿಂದ ಹಾಳು ಮಾಡ್ಕೋಬೇಕು. ನನಗಿದ್ರ ಬಗ್ಗೆ ತೃಪ್ತಿ ಇದೆ, ಇನ್ನು ಯಾರಿಗಿದೆ ನನಗೆ ಗೊತ್ತಿಲ್ಲ. ಸೊ ಇವತ್ತು ನೋಡಿ ಬಂದಿದ್ದು ಭಾಳ ಜನ ರೈತರು ಹಸುಗಳನ್ನ ಆಯ್ಕೆ ಮಾಡಿಕೊಂಡ್ರು. ಪ್ರತಿಯೊಬ್ಬರು ಇವತ್ತು ಸಕ್ಸಸ್ ಆಗ್ಬೇಕಂತ ಆಸೆ ಇರುತ್ತೆ, ನೆಮ್ಮದಿಯಾಗಿ ಜೀವನ ಕಳಿಬೇಕಂತ ಆಸೆ ಇರುತ್ತೆ. ನೆಮ್ಮದಿಯಾಗಿ ಜೀವನ ಏನು ಕಳಿಬೇಕು, ಇದ್ರ ಜೊತೆ ಕಳೀರಿ. ಇದ್ರ ಜೊತೆ ಒಡನಾಟ ಇಟ್ಕೊಂಡು ಎಲ್ಲ ಮಾಡ್ಕೊಂಡಿದ್ದಾಗ ಯಾವತ್ತೂ ನಿಮಗೆ ಇದು ಮೋಸ ಮಾಡಲ್ಲ. ಸೊ ನಾವು ಇವತ್ತು ಮೋಸ ಮಾಡ್ಬೇಕು ಬಿಟ್ಟರೆ ಈ ಪ್ರಾಣಿಗಳು ನಿಮಗೆ ಮೋಸ ಮಾಡಲ್ಲ. ಸೊ ಹಾಗಾಗಿ ಒನ್ ಮೋರ್ ಟೈಮ್ ಹೇಳ್ತಿದ್ದೀನಿ, Nisarga dairy farm YouTube ಚಾನಲಲ್ಲಿ ನೋಡಿ, ಶಿವಮೊಗ್ಗ, ಹಾಸನ, ನಾಗಮಂಗಲ ಮತ್ತು ಹಾಗೆ ನಿಮ್ಮ ಒಂದು ಬೆಂಗಳೂರು 4 ಕಡೆಯೂ ಹಸುಗಳು ಕರುಗಳು ಅವೈಲೇಬಲ್ ಇರ್ತವೆ. ಫೋನ್ ಮಾಡ್ಕೊಳ್ಳಿ, ಎಲ್ಲರದ್ದು ನಂಬರು ಡಿಸ್ಪ್ಲೇ ಇರುತ್ತೆ. ಮಾಡಿದಾಗ ಇಲ್ಲಾಂದರೆ ನಮ್ಮ ಮೇಡಮ್ ಅವರು ಎಲ್ಲ ನಂಬರ್ ಕೊಡ್ತಾರೆ, ಅವ್ರಿಗೆ ಮಾತಾಡಿ ಸಂಪರ್ಕ ಮಾಡ್ಕೊಳ್ಳಿ. ಒಂದು ಸಲ ಹಸುಗಳು ಯಾವ ರೀತಿ ಇರುತ್ತೆ, Nisarga dairy farm ಹಸುಗಳು ಯಾವ ರೀತಿ ಇರುತ್ತೆ ಅಂತ ಸ್ವಲ್ಪ ನೋಡಿ ನೋಡಿ ಕಾಮೆಂಟಲ್ಲಿ ತಿಳಿಸಿ. ಇಷ್ಟ ಇದ್ದರೆ ಲೈಕ್ ಮಾಡ್ತಾ ಬನ್ನಿ. ಚಾನಲಿಗೆ ಯಾರು ಹೊಸದಾಗಿ ಬಂದಿರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ನನಗೋಸ್ಕರ ಆಗಬೇಡಿ, ನಿಮಗೋಸ್ಕರನೇ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೇನೂ ಲಾಭ ಇಲ್ಲ, ಬಟ್ ನಿಮಗೆ ಸಬ್ಸ್ಕ್ರೈಬ್ ಅಂತ ಒಳ್ಳೆ ಒಳ್ಳೆ ತಳಿಗಳು, ಬ್ರೀಡು ಎಲ್ಲ ನಿಮಗೆ ಬರ್ತಾ ಇರುತ್ತೆ, ನಾಲೆಜ್ ಸಿಗ್ತಾ ಇರುತ್ತೆ. ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.